AKASHVANI Madikeri. ಕಾರ್ಯಕ್ರಮ ಮಹಿಳಾ ಲೋಕ.
ಗೆಳತಿಯರೇ ನಮಸ್ಕಾರ. ಇವತ್ತಿನ ಮಹಿಳಾ ಲೋಕ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇಂದಿನ ಈ ಕಾರ್ಯಕ್ರಮದಲ್ಲಿ ಕೇಳಿ 2023-24 ಸಾಲಿನ ಕೊಡಗಿನ ಗೌರಮ್ಮ ದತ್ತಿನಿಧಿ ಪ್ರಶಸ್ತಿಗೆ ಭಾಜನರಾದ ಕವಯತ್ರಿ ಹಾಗೂ ಶಿಕ್ಷಕಿ ಮಡಿಕೇರಿ ಮೂರ್ನಾಡಿನ ರಮ್ಯಾ ಕೆಜಿ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಗೆಳತಿಯರೇ ನಮಸ್ಕಾರ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ತಮಗೆಲ್ಲ ಅಕ್ಕರೆಯ ಸ್ವಾಗತ. ಅಂದಹಾಗೆ ಗೆಳತಿಯರೇ, 20ನೇ ಶತಮಾನಕ್ಕೂ ಹಿಂದೆ ಸ್ತ್ರೀಯರಿಗೆ ಅಕ್ಷರಾಭ್ಯಾಸವೇ ನಿಷಿದ್ಧ ಎಂದಿದ್ದಂತಹ ಸಮಾಜದಲ್ಲಿ ಸ್ತ್ರೀ ಕೇಂದ್ರಿತ ಸಮಸ್ಯೆಗಳನ್ನು ತಮ್ಮ ಬರಹಗಳಲ್ಲಿ ಅಭಿವ್ಯಕ್ತಿಸಬಲ್ಲಂತಹ ಶ್ರೀಮತಿ ತಿರುಮಲಾಂಬ, ಆರ್ ಕಲ್ಯಾಣಮ್ಮ, ಕೊಡಗಿನ ಗೌರಮ್ಮ ಮುಂತಾದ ಕಥನಗಾರ್ತಿಯರು ಕನ್ನಡ ಸಾಹಿತ್ಯ ಲೋಕದಲ್ಲಿ ಮೂಡಿಬಂದವರು. 20ನೇ ಶತಮಾನದ ಆದಿಯಲ್ಲಿ ಕನ್ನಡ ನವೋದಯ ಸಾಹಿತ್ಯ ಲೋಕಕ್ಕೆ ಪ್ರವೇಶ ಪಡೆದಂತಹ ಕತೆಗಾರ್ತಿಯರಲ್ಲಿ ಪರಂಪರೆಯ ಚೌಕಟ್ಟನ್ನ ಮೀರಿ ನಿಂತು ತಮ್ಮ ಜೀವನದ ಅನುಭವ ಹಾಗೂ ಆದರ್ಶ ಚಿಂತನೆಗಳಿಗೆ ಕಥನ ರೂಪವನ್ನ ನೀಡಿದವರಲ್ಲಿ ಕತೆಗಾರ್ತಿ ಕೊಡಗಿನ ಗೌರಮ್ಮನವರು ಪ್ರಮುಖರಾಗಿದ್ದಾರೆ. ಮಡಿಕೇರಿಯಲ್ಲಿ ವಕೀಲರಾಗಿದ್ದ ಎನ್.ಎಸ್. ರಾಮಯ್ಯ ಹಾಗೂ ನಂಜಕ್ಕನವರ ಕೊನೆಯ ಮಗಳಾಗಿ 5/3/1912ರಂದು ಜನಿಸಿದ ಗೌರಮ್ಮನವರಿಗೆ ತಮ್ಮ 13ರ ಹರೆಯದಲ್ಲಿ BT Gopalakrishna ಎಂಬುವರೊಂದಿಗೆ ವಿವಾಹವಾಗ್ತದೆ. ಮೆಟ್ರಿಕ್ಯುಲೇಷನ್ ವಿದ್ಯಾಭ್ಯಾಸವನ್ನ ಪಡೆದಂತಹ ಗೌರಮ್ಮನವರು ಈಜು ಕಲಿತಿದ್ರು, ಟೆನ್ನಿಸ್ ಆಟ ಪ್ರವೀಣ ಕೂಡ ಆಗಿದ್ರು. 13/4/1939ರಂದು ಇವರು ಅಕಾಲಿಕ ಮರಣಕ್ಕೆ ತುತ್ತಾದ್ರು. ಪುನರ್ವಿವಾಹ, ಸನ್ಯಾಸಿರತ್ನ, ಹೋಗಿಯೇ ಬಿಟ್ಟಿದ್ದ, ಪ್ರಾಯಶ್ಚಿತ್ತ, ಕೌಸಲ್ಯಾನಂದನ, ಸುಳ್ಳು ಸ್ವಪ್ನ, ವಾಣಿಯ ಸಮಸ್ಯೆ, ಮನುವಿನ ರಾಣಿ, ಯಾರು, ಅವಳ ಭಾಗ್ಯ ಹೀಗೆ ಹಲವಾರು ಕಥೆಗಳನ್ನು ಬರೆದಿರುವಂತಹ ಕೊಡಗಿನ ಗೌರಮ್ಮನವರ ಬಾಳ ಪಯಣ ಕೇವಲ 27 ವರ್ಷಗಳು ಮಾತ್ರ.
ಈಕೆ ನಮ್ಮ ಕೊಡಗಿನ ಹೆಮ್ಮೆ. ಇವರ ಸ್ಮರಣಾರ್ಥ ಕೊಡಗು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ದತ್ತಿನಿಧಿ ಪ್ರಶಸ್ತಿಗಳಲ್ಲಿ ಅತ್ಯಂತ ಪ್ರತಿಷ್ಠಿತವಾದಂತಹ ಕೊಡಗಿನ ಗೌರಮ್ಮ ದತ್ತಿ ಪ್ರಶಸ್ತಿಯನ್ನ ಕೊಡಗಿನ ಮಹಿಳಾ ಲೇಖಕಿಯರ ಉತ್ತಮ ಕೃತಿಗೆ ನೀಡಿ ಅವರನ್ನ ಗೌರವಿಸುವ ಸಲುವಾಗಿ ಸ್ಥಾಪಿಸಲಾಗಿದೆ. ಹಾಗೆ 2023-24ನೇ ಸಾಲಿನ ಕೊಡಗಿನ ಗೌರಮ್ಮ ದತ್ತಿನಿಧಿ ಪ್ರಶಸ್ತಿಗೆ ಮಡಿಕೇರಿ ಮೂರ್ನಾಡಿನ ಕೆಜಿ ರಮ್ಯಾ ಅವರು ಭಾಜನರಾಗಿದ್ದಾರೆ. ಬನ್ನಿ ಈಗ ಇವರನ್ನ ಮಾತಾಡ್ಸೋಣ. ರಮ್ಯಾ ಅವರೇ, ನಮಸ್ಕಾರ. ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ ಮೇಡಮ್.
ಜೊತೆಗೆ ಪ್ರಶಸ್ತಿಗೆ ಭಾಜನರಾಗಿರುವ ತಮಗೆ ಅಭಿನಂದನೆಗಳು ಕೂಡ.
ಧನ್ಯವಾದಗಳು
ಈಗ ಈ ಪ್ರಶಸ್ತಿ ನಿಮ್ಮ ಯಾವ ಕೃತಿಗಾಗಿ ಬಂತು, ಹಾಗೆ ಇದರ ಹಿನ್ನೆಲೆಯನ್ನ ಸ್ವಲ್ಪ ತಿಳಿಸ್ತೀರಾ? ಅಂದರೆ ಹೇಗೆ ಆಯ್ಕೆ ಆಯಿತು, ಯಾವ ಕವನ ಸಂಕಲನಕ್ಕಾಗಿ ಈ ಪ್ರಶಸ್ತಿ ಬಂತು, ಇವೆಲ್ಲದರ ಬಗ್ಗೆ ಸ್ವಲ್ಪ ತಿಳಿಸ್ಬಹುದಾ?
ಮೇಡಮ್. ನಂದು ದಾಹಗಳ ಮೈಸವರುತ್ತಾ ಅನ್ನೋ ಒಂದು ಕವನ ಸಂಕಲನ 2018ರಲ್ಲಿ ಅದು ಕರ್ನಾಟಕ ಸರ್ಕಾರ ಕನ್ನಡ ಪುಸ್ತಕ ಪ್ರಾಧಿಕಾರ ಬೆಂಗಳೂರು ಇವರಿಂದ ಧನ ಸಹಾಯವನ್ನು ಪಡ್ಕೊಂಡಿತ್ತು ಈ ಕೃತಿ.
ಹಾಂ. ಹ್ಮ್ ಹ್ಮ್
ಅದನ್ನು ನಾನು ಈ ಸಲದ ಗೌರಮ್ಮ ದತ್ತಿ ನಿಧಿ ಪ್ರಶಸ್ತಿಗೆ ಕಳಿಸ್ಕೊಟ್ಟಿದ್ದೆ.
ಹ್ಮ್
ಅದು ಆಯ್ಕೆಯಾಗಿ ಪ್ರಶಸ್ತಿ ಬಂದಿದೆ ಮೇಡಮ್.
ಹಾಂ ಹಾಂ. ಹೇಗೆ ಆಯ್ಕೆ ಅಂದರೆ ಈಗ ಅವರು ನಿಮ್ಮನ್ನ ಕೃತಿಗಳನ್ನ ಕಳಿಸ್ಕೊಡಿ ಆ ಥರ ಏನಾದರೂ ಹೇಳಿದ್ರ, ಫೋನ್ ಮಾಡಿ ಅಥವಾ ಕರೆಸ್ಕೊಂಡು ಹೀಗೆ?
ಇಲ್ಲ, ಅವರು ವರ್ಷ ವರ್ಷ ಇದು ದತ್ತಿ ಪ್ರಶಸ್ತಿಗೆ ಕೃತಿಗಳನ್ನ ಆಹ್ವಾನ ಮಾಡ್ತಾರೆ. ಅದರ ಸಂಬಂಧವಾಗಿ ಪತ್ರಿಕೆಗಳಲ್ಲಿ ಪ್ರಕಟಣೆಗಳನ್ನ ಕೊಡ್ತಾರೆ.
ಹಾಂ. ಹ್ಮ್.
ಅದನ್ನು ನೋಡಿಕೊಂಡು ನಾನು ಈ ನನ್ನ ಈ ಕವನ ಸಂಕಲನವನ್ನು ಕಳಿಸಿದ್ದೆ.
ಹಾಂ ಹಾಂ
ಹಾಗೆ ಅದು ಆಯ್ಕೆಯಾಗಿದೆ.
ಹಾಂ ಹಾಂ. ಒಟ್ಟು ಎಷ್ಟು ಜನ ಬರಹಗಾರ್ತಿಯರು ಈ ಪ್ರಶಸ್ತಿಗಾಗಿ ಕೃತಿಗಳನ್ನ ಕಳಿಸಿದ್ರು ಗೊತ್ತಿದೆಯಾ?
ಅದು ನನಗಷ್ಟು ಗೊತ್ತಿಲ್ಲ, ಆದರೆ ತುಂಬ ಜನ, ಅಂದರೆ ಈ ಇತ್ತೀಚೆಗೆ ಕೊಡಗಿನಲ್ಲಿ ತುಂಬ ಬರಹಗಾರ್ತಿಯರು ಬೆಳಕನ್ನು ಕಂಡುಕೊಂಡಿದ್ದಾರೆ.
ಹೌದು ಹೌದು.
ಹಾಗಾಗಿ ತುಂಬ ಜನ ಕಳಿಸಿರ್ತಾರೆ ಅಂತ ಅಂದ್ಕೊಂಡಿರ್ತೀನಿ.
ಹಾಂ ಹಾಂ ಹಾಂ. ಈಗ ನಿಮಗೆ ಪ್ರಶಸ್ತಿ ಬಂದಿದೆ, ಹೇಗನ್ನಿಸ್ತು? ನಿಮ್ಮ ಅನುಭವಗಳನ್ನ ನಮ್ಮ ಜೊತೆ ಸ್ವಲ್ಪ ಹಂಚ್ಕೊಳ್ಬೋದಾ?
ನನಗೆ ಈ ಪ್ರಶಸ್ತಿ ಬಂದಿದ್ದು ತುಂಬ ಖುಷಿ. ಯಾಕೆ ಅಂತ ಹೇಳಿದ್ರೆ ಒಂದು ಗುರುತಿಸ್ಕೊಳ್ಳೋದು, ಅಂದರೆ ನಾವೇನೋ ಮಾಡಿದ್ದೀವಿ, ನಾವು ಕವಿತೆ ಬರಿತಾ ಇದ್ದೀವಿ ಅನ್ನೋದನ್ನ ಯಾರೋ ಒಬ್ರು ಗುರುತಿಸ್ತಾರೆ, ಮತ್ತು ಅದೊಂದು ಪ್ರೋತ್ಸಾಹ ಥರ ನಮಗೆ.
ಹ್ಮ್ ಹ್ಮ್. ಹೌದು.
ಮತ್ತು ಕೊಡಗಿನ ಗೌರಮ್ಮ ಪ್ರಶಸ್ತಿ ಅನ್ನೋದು ಕೊಡಗಿನ ಮಟ್ಟಿಗೆ ಮಾತ್ರ ಅಲ್ಲ, ಅದು ನಮ್ಮ ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ, ಇತಿಹಾಸದಲ್ಲಿ ಅದೊಂದು ಪ್ರತಿಷ್ಠಿತವಾದಂತಹ ಒಂದು ಪ್ರಶಸ್ತಿ.
ಹ್ಮ್ ಹ್ಮ್. ಹೌದು, ಖಂಡಿತ.
ಅದು ಎಲ್ಲ ಹೆಣ್ಮಕ್ಳಿಗೂ ಕೂಡ ಕೊಡಗಿಗೆ ಸಂಬಂಧಪಟ್ಟಾಗೆ ಅದು ಕೊಡಗಿನವ್ರಿಗೆ ಮಾತ್ರ ಕೊಡ್ತಾ ಇರೋದ್ರಿಂದ ನನಗೂ ಕೂಡ ಸಿಗಬೇಕು ಅನ್ನೋದು ನಂದು ಒಂದು ಆಸೆ, ನಂದೊಂದು ಕನಸಾಗಿತ್ತು.
ಹ್ಮ್. ಹಾಂ
ಅದು ಈ ಸಾಲಿನಲ್ಲಿ ನನಸಾಗಿದೆ.
ಹಾಂ
ಅದಕ್ಕಾಗಿ ನಂಗೆ ತುಂಬ ಖುಷಿ ಇದೆ.
ಹಾಂ ಹಾಂ. ಮನೆಯಲ್ಲಿ ಖುಷಿ ಪಟ್ರಾ ಎಲ್ಲರೂ?
ಹೌದು, ಎಲ್ಲರೂ ಖುಷಿಪಟ್ಟರು.
ಹ್ಮ್ ಹ್ಮ್. ಹೇಗೆ ಸಂಭ್ರಮಿಸಿದ್ರಿ ಈ ಸಂತೋಷವನ್ನ?
ಸಂಭ್ರಮಿಸಿದ್ದು ಅಂದರೆ ಅಂದರೆ ಫ್ರೆಂಡ್ಸಿಗೆಲ್ಲ ಹೇಳ್ಕೊಂಡೆ, ಮನೆಯವರಿಗೆಲ್ಲ ಹೇಳ್ಕೊಂಡೆ.
ಹ್ಮ್. ಆ.
ಆಮೇಲೆ ತುಂಬ ಸೆಲೆಬ್ರೇಟ್ ಮಾಡೋದು ಆ ಥರ ಏನಿಲ್ಲ, ಖುಷಿ ಆಯಿತು.
ಆ. ಆ.
ಯಾರು ಹೇಳ್ಕೊಳ್ಳಿಕ್ಕಾಗದಿರುವಂಥದ್ದು ಅಂತ ಒಂದು ಇರುತ್ತಲ್ಲ ಭಾವನೆ, ಅಷ್ಟು ಖುಷಿ ಆಯಿತು
ಹೌದು, ಹೌದು. ಆ, ಹಾ. ಈಗ ನಿಮ್ಮ ಸ್ನೇಹಿತರು ಇರ್ಬೋದು ಅಥವಾ ಬಂಧುಗಳಿರ್ಬೋದು, ನಿಮಗೆ ಕರೆ ಮಾಡಿ ಅಭಿನಂದನೆಗಳನ್ನ ಸಲ್ಲಿಸಿರ್ಬೋದಲ್ವಾ?
ಹೌದು,
ಸಂತೋಷವನ್ನ ಹಂಚಿಕೊಂಡಿರ್ಬೋದಲ್ವಾ?
ಹೌದು. ಅವರಿಗೆ ನಾನು ಬರಿತೀನಿ ಅನ್ನೋದು ಅಂದರೆ ನಮ್ಮ ಒಂದು ಫ್ಯಾಮಿಲಿಯಲ್ಲಿ ಥರ ಬರೆಯೋದು ಅಂತ ಯಾರೂ ಇಲ್ಲ.
ಹ್ಮ್. ಆ, ಹಾ.
ಹಾಗಾಗಿ ಎಲ್ರಿಗೂ ಕೂಡ ಖುಷಿ, ಇವಳು ಬರೀತಾಳೆ ಅಂದರೆ ಪ್ರೋತ್ಸಾಹ ಅಂದರೆ ಅವ್ರು ಸುಮ್ಮನೆ ಇದ್ಕೊಂಡೇ ಪ್ರೋತ್ಸಾಹ ಕೊಡ್ತಾರೆ ನನಗೆ.
ಓಹೋ! <chuckles> ಆ.
ಅಂದರೆ ತುಂಬ ತಲೆ ಮೇಲೆ ಹೊರಿಸೋದು ಮೆರೆಸೋದು ಆ ಥರ ಏನಿಲ್ಲ, ಬರೀತಾಳೆ ಅಂದರೆ ನನ್ನ ತಾಯಿಯವರು ಅನ್ಎಜುಕೇಟೆಡ್, ನನ್ನ ತಂದೆಯವರು ಓದು ಬರಹ ಎಲ್ಲ ಗೊತ್ತು ಅವರಿಗೆ.
ಆ. ಆ. ಹ್ಮ್.
ಅವ್ರು ನನಗೆ ಬಾಲ್ಯದಲ್ಲಿ ಇರ್ಬೇಕಾದ್ರೆ ಪುಸ್ತಕಗಳನ್ನ ತಂದುಕೊಡೋದು ಅದೆಲ್ಲ ಮಾಡ್ತಿದ್ರು.
ಹ್ಮ್.
ಹಾಗೆ ನನಗೆ ಅದೇ ಆಸಕ್ತಿ ಬೆಳೆದು ನಾನು ಬರೀಲಿಕ್ಕೆ ಶುರು ಮಾಡಿದ್ದು.
ಆ.
ಹಾಗಾಗಿ ಅವರು ನಮ್ಮ ತಂದೆಯವರು ಇರುವಾಗ ತುಂಬ ಸಂಭ್ರಮಿಸ್ತಾಯಿದ್ರು.
ಆ, ಹಾ.
ನನ್ನ ಸಣ್ಣ ಪುಟ್ಟ ಬರಹಗಳನ್ನೂ ಕೂಡ ಪೇಪರಲ್ಲಿ ಮ್ಯಾಗ್ಝೀನಲ್ಲೆಲ್ಲ ಬಂದಾಗ ಖುಷಿ ಪಡ್ತಾಯಿದ್ರು.
ಆ.
ಆಮೇಲೆ ಇನ್ನು ನಮ್ಮ ಮನೆಯಲ್ಲಿ ಓದೋದು, ನನ್ನ ತಂಗಿ ಓದ್ತಾಳೆ, ಓದಿ ಅವಳೇನು ಪ್ರತಿಕ್ರಿಯೆ ಕೊಡೋದಿಲ್ಲ.
ಹ್ಮ್. ಆ, ಹಾ.
ನನಗೆ ಪ್ರತಿಕ್ರಿಯೆಗಳನ್ನ ಕೊಡೋದು ಅಂದರೆ ಫ್ರೆಂಡ್ಸು ಮತ್ತು ಈ ಸಾಹಿತ್ಯ ವಲಯದಲ್ಲಿ ಪರಿಚಿತರಾದಂಥ ಸಾಹಿತಿಗಳು, ಕವಿ ಮಿತ್ರರು, ಅವರೆಲ್ಲ ನನಗೆ ಚೆನ್ನಾಗಿ ಬರೀತೀಯಾ, ಬರೀತಾ ಇದೆಯಾ ಅಂತ ಪ್ರೋತ್ಸಾಹ ಕೊಡ್ತಾರೆ.
ಆ, ಹಾ. ಆ.
ಅದು ನನಗೆ ಖುಷಿಯನ್ನು ತಂದುಕೊಡೋದು.
ಆ, ಯಾವ ಸಾಹಿತಿಗಳೆಲ್ಲ ಪರಿಚಯ ಆಗಿದ್ದಾರೆ ಸ್ವಲ್ಪ ಹೇಳ್ಬೋದಾ?
ಅಂದರೆ ನನಗೆ ತುಂಬ ಪ್ರೇರಣೆಯನ್ನು ಕೊಟ್ಟಿದ್ದು, ಬರೀಬೇಕು ಅಂತ ಅನಿಸಿದ್ದು, ಬರೀಲಿಕ್ಕೆ ನನಗೆ ಪ್ರೋತ್ಸಾಹನ ಕೊಟ್ಟಿದ್ದು ನಾನು ನೆನೆಸ್ಕೊಳ್ಳೇಬೇಕು ಕಾಜೂರು ಸತೀಶ್ ಸರು.
ಆ. ಹ್ಮ್. ಹ್ಮ್.
ಅವ್ರು ನನಗೆ ತುಂಬ ಕವಿತೆಗಳನ್ನೆಲ್ಲ ಕಳಿಸ್ಕೊಡ್ತಾಯಿದ್ರು.
ಹ್ಮ್.
ಅಂದರೆ ಬೇರೆ ಬೇರೆ ಸಾಹಿತಿಗಳು ಬರೆದಿರೋ ಕವಿತೆಗಳು, ಬೇರೆ ಬೇರೆ ಮಾದರಿಯ ಕವಿತೆಗಳು.
ಹ್ಮ್. ಹ್ಮ್.
ಅಂದರೆ ನಾನು ಯಾವುದೋ ಒಂದೇ ಥರ ಬರಿತಾ ಇದ್ದೆ, ಅವಾಗ ಈ ಥರ ಕವಿತೆಗಳನ್ನೂ ಓದಿ ಈ ಥರ ಹಾಗೆ ಅವ್ರು ತುಂಬ ಕವಿತೆಗಳನ್ನ ಕಳಿಸ್ಕೊಡ್ತಾಯಿದ್ರು.
ಹ್ಮ್. ಹ್ಮ್, ಹ್ಮ್.
ಅದು ನನಗೆ ಒಂದು ಒಳ್ಳೆಯ ಪ್ರೇರಣೆಯನ್ನು ಕೊಟ್ಟಿದೆ.
ಹ್ಮ್.
ಹಾಗೆ ಸುನೀತಾ ಲೋಕೇಶ್ ಅವರು, ಕೊಡಗಿನ ಸಾಹಿತಿಗಳನ್ನ ಹೇಳ್ತೀನಿ, ಸ್ಮಿತಾ ಅಮೃತರಾಜ್, ಸಂಗೀತಾ ರವಿರಾಜ್, ಮಾರುತಿ ದಾಸಣ್ಣನವರ್ ಸರು, ಆಮೇಲೆ ಇತ್ತೀಚೆಗೆ ಅಂದರೆ ಜಾನ್ ಸುಂಟಿಕೊಪ್ಪ ಅಂತ ಒಬ್ರು ಬರೀತಿದ್ರು, ಅವ್ರ ಕವಿತೆಗಳನ್ನು ಕೂಡ ಓದಿದ್ದೀನಿ.
ಆ. ಹ್ಮ್. ಆ. ಹ್ಮ್, ಹ್ಮ್. ಆ. ಹ್ಮ್. ಆ, ಹೀಗೆ ಕೆಲವರ ಪ್ರೇರಣೆಯಿಂದ ನೀವು ಕವಿತೆಗಳನ್ನ ಬರೆಯೋದನ್ನ ಬೆಳೆಸ್ಕೊಂಡ್ರಿ.
ಹೌದು, ಬರೀ
ಮೊದಲನೇ ಸ್ಫೂರ್ತಿ ನಿಮಗೆ ತಂದೆ.
ಹೌದು.
ಹ್ಮ್, ಹ್ಮ್. ಈಗ ಕವಿತೆಗಳನ್ನ ಬರಿತೀರಿ ಅಂತ ಹೇಳಿದ್ರಿ ಅಲ್ವಾ? ನಿಮ್ಮಲ್ಲಿ ಈಗ ಸಾಹಿತ್ಯದ ಒಂದು ಆಸಕ್ತಿ ಏನಿದೆ, ಅದು ಬೇರೆ ಕ್ಷೇತ್ರದಲ್ಲೂ ಇದೆಯಾ, ಕವನಕ್ಕೆ ಮಾತ್ರ ಮೀಸಲಾಗಿದೆಯಾ?
ಅಂದರೆ ನಾನು ಕವಿತೆಗಳನ್ನೇ ಬರೆಯೋದು.
ಆ.
ನಾನು PU ಆದ ನಂತರ ಒಂದು 2 ಕತೆಗಳನ್ನ ಬರೆದಿದ್ದೆ.
ಹ್ಮ್. ಹಾಂ ಹಾಂ.
ಆವಾಗ PUC ನಂತರ D.Ed ಹೋಗಲಿಕ್ಕೆ ಅಪ್ಲಿಕೇಶನ್ ಹಾಕಿ ಒಂದು ಸ್ವಲ್ಪ ಗ್ಯಾಪ್ ಇತ್ತು. ಆ ಟೈಮಲ್ಲಿ ಒಂದೆರಡು ಕತೆಗಳನ್ನ ಬರೆದಿದ್ದೆ.
ಹ್ಮ್.
ಅದು ಪೇಪರಲ್ಲಿ ಪ್ರಕಟ ಆಗಿತ್ತು ಕೂಡ.
ಹಾಂ
ಆಮೇಲೆ ನನಗೆ ಕತೆಗಳನ್ನ ಬರೀಲಿಕ್ಕೆ ತುಂಬ ಕೆಲಸ ಹಿಡಿಯುತ್ತೆ ಅಂತನೋ ಏನೋ ಗೊತ್ತಿಲ್ಲ, ಓಡ್ತಾ ಇರಲಿಲ್ಲ ತಲೆ.
ಹಾಂ
ಹಾಗಾಗಿ ಆಮೇಲೆ ಮತ್ತೆ ಎಷ್ಟೋ ವರ್ಷ ಆದ ನಂತರ ಒಂದು ಕತೆ ಬರೆದೆ, ಅದಕ್ಕೊಂದು ಸಮಾಧಾನಕರ ಬಹುಮಾನ ಬಂದಿತ್ತು ಮ್ಯಾಗಝೀನಿಗೆ.
ಹಾಂ ಹಾಂ
ಆಮೇಲೆ ನಾನು ಕವಿತೆಗಳೇ ಜಾಸ್ತಿ ಬರೆಯೋದು.
ಹಾಂ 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 ಹಾಂ.
ಗಜಲ್ ಬರ್ದಿದ್ದೀನಿ.
ಮೊದಲನೇ ಕತೆ ಯಾವುದು ಬರ್ದಿದ್ದೀರಾ?
ಮೊದಲು ಬರೆದಿದ್ದು ಒಂದು ಕೋಲ ಅಂತ ಕತೆ, ಆಮೇಲೆ ಒಂದು ಕನಸು ಅಂತ, ಅದೆರಡು ಪೇಪರಲ್ಲೇ ಪ್ರಕಟ ಆಗಿದ್ದು.
ಕತೆ. ಹ್ಮ್ ಹ್ಮ್. ಹಾಂ ಹಾಂ
ಇನ್ನೊಂದು ಮೂರನೇ ಕತೆ ರೇಖೆಗಳು ಅಂತ.
ಹಾಂ ಹಾಂ
ನಾನು ಕತೆ ಅಷ್ಟೇ ಬರೆದಿರೋದು. ಅಂದರೆ ಈಗ ಬರಿಬೇಕು ಅಂತ ಮನಸ್ಸಿದೆ, ಏನೇನೋ ಕಥಾವಸ್ತುಗಳೆಲ್ಲ ತಲೆಯಲ್ಲಿದೆ, ಬರಿಬೇಕು ಮುಂದಕ್ಕೆ.
ಹಾಂ ಹಾಂ. ಬಹುಶಃ ಮುಂದೆ ಬರೀತೀರಿ, ಬರೀರಿ ಕೂಡ.
ಆಯಿತು ಮ್ಯಾಮ್.
ಈಗ ದಾಹಗಳ ಮೈಸವೃತ್ತ ಅಂತ ಹೇಳಿ ಒಂದು ಕವನ ಸಂಕಲನವನ್ನು ಬರ್ದಿದ್ದೀರಿ, ಅದಕ್ಕಾಗಿ ನಿಮಗೆ ಪ್ರಶಸ್ತಿ ಬಂದಿದೆ. ಹಾಗಾದರೆ ಅದರಿಂದ ಒಂದು ಕವಿತೆಯನ್ನು ಓದ್ಬೋದಾ ಈಗ?
ಹಾಂ, ಆಯಿತು ಮ್ಯಾಮ್. ಇದು ಕವಿತೆಯ ಹೆಸರು ಮೂಗುತಿ.
ಹಾಂ,
ಚಿಕ್ಕ ಪ್ರಾಯದಲ್ಲಿ ಮೂಗಿಗೆ ನತ್ತೊಂದು ಏರಿದಾಗ ಅದೆಂಥ ಜಂಬ! ಮೂಗು ನಗುವುದನ್ನು ಮತ್ತೆ ಮತ್ತೆ ಕನ್ನಡಿಯೊಳಗೆ ನೋಡಿಕೊಳ್ಳುತ್ತಿದ್ದೆ. ಖುಷಿ ಹೊಸತು. ಮೂಗುತಿಗಾಗ ಏರು ಜೌವನ, ನವಿರು ಪ್ರಣಯ ಕತೆಗಳೆಡೆ ಕುತೂಹಲಗೊಂಡು ಅದು ಹೊಳೆಯುವಾಗ ತಲೆ ತಗ್ಗಿಸುತ್ತಿದ್ದೆ ನನ್ನ ಬಣ್ಣ ರೂಪಗಳ ಗೋಜಿನಲ್ಲಿ. ಈ ನನ್ನ ನತ್ತಿಗೆ ಅದ್ಯಾರು ಮನಸೋತಾರು? ನತ್ತಿಟ್ಟುಕೊಂಡವಳ ಒಡಲ ಬಣ್ಣ ಕಪ್ಪು, ಹಳತರ ಬದಲಿಗೆ ಪುಟ್ಟ ಬಿಳಿಕಲ್ಲಿನ ಹೊಸ ಮೂಗುತಿಯೊಂದನ್ನು ಇಟ್ಟು ನನ್ನನ್ನು ನಾನೇ ಪ್ರೀತಿಸಿಕೊಂಡೆ. ಈಗ ಮೂಗುತಿಯ ಬಗೆಗೆ ಅಂಥ ಒಲವೇನೂ ಇಲ್ಲ. ಬಿಚ್ಚಿಟ್ಟರೆ ಬಿಕೋ ಎನ್ನುವ ಮೂಗಿನ ಬಗೆಗಷ್ಟೇ ನನ್ನ ಪ್ರೀತಿ. ಅದಕ್ಕೆಂದೇ ತೊಟ್ಟಿದ್ದೇನೆ. ಮೂಗುತಿಗೆ ತಾಕಿಕೊಂಡೇ ಬರುವ ನಿಟ್ಟುಸಿರು ನಿರ್ವಿಕಾರತೆಯಿಂದ ಹೊರಚೆಲ್ಲಿಕೊಳ್ಳುತ್ತಿರುತ್ತದೆ ಆಗಾಗ, ಮೂಗುತಿಯನ್ನು ಕೊಂಚವೇ ಕಂಪಿಸುತ್ತಾ.
ಚೆನ್ನಾಗಿತ್ತು ಮೂಗುತಿ ಅನ್ನುವ ಶೀರ್ಷಿಕೆಯಲ್ಲಿ ಬರೆದಂತಹ ಈ ಕವನ. ಈಗ ನೀವು ಕವಿತೆಗಳನ್ನು ನೆನಪಿಸ್ಕೊಂಡಾಗೆ ನಿಮ್ಮ ಬಾಲ್ಯ, ವಿದ್ಯಾಭ್ಯಾಸ, ಹಾಗೆ ವಿವಾಹ, ಜೊತೆಗೆ ವೃತ್ತಿ ಜೀವನ, ಇದ್ರ ಬಗ್ಗೆ ಸ್ವಲ್ಪ ನೆನಪಿಸ್ಕೊಂಡು ಹೇಳ್ತೀರಾ?
ನನ್ನ ಬಾಲ್ಯ, ನಾನು ಹುಟ್ಟಿದ್ದು ನಮ್ಮ ಅಮ್ಮಂದು ತವರ ಮನೆ, ದಕ್ಷಿಣ ಕನ್ನಡ ಜಿಲ್ಲೆ ಈಶ್ವರಮಂಗಲ.
ಹಾಂ
ಈಶ್ವರಮಂಗಲ ನಮ್ಮ ಅಜ್ಜಿ ಊರು, ಅಲ್ಲಿ ಹುಟ್ಟಿದ್ದು.
ಹಾಂ ಹಾಂ.
ಬಾಕಿ ಎಲ್ಲ ಬೆಳೆದಿದ್ದೆಲ್ಲ ಇಲ್ಲೇ.
ಕೊಡಗಿನಲ್ಲಿ.
1ನೇ ತರಗತಿಯಿಂದ ಇಲ್ಲಿವರೆಗೂ ಕೂಡ ಇಲ್ಲೇ ಮೂರ್ನಾಡಲ್ಲೇ ನಮ್ಮ ವಾಸ, ವಿದ್ಯಾಭ್ಯಾಸ ಎಲ್ಲ ಮೂರ್ನಾಡು.
ಹಾಂ.
ಪ್ರಾಥಮಿಕ ಶಾಲೆಯನ್ನು 1ನೇ ತರಗತಿಯಿಂದ 7ನೇ ತರಗತಿಯವರೆಗೆ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಮೂರ್ನಾಡು, ಪ್ರೌಢಶಾಲೆ ಮೂರ್ನಾಡು ವಿದ್ಯಾಸಂಸ್ಥೆಯ ಮೂರ್ನಾಡು ಪ್ರೌಢಶಾಲೆಯಲ್ಲಿ, ಆಮೇಲೆ ಕಾಲೇಜು PU college Murnad.
ಹ್ಞೂ. ಹಾಂ. ಹ್ಞೂ.
ಆಮೇಲೆ DED ಶಿಕ್ಷಣವನ್ನು ವಿರಾಜಪೇಟೆಯ ಸರ್ವೋದಯ ಮಹಿಳಾ ಕಾಲೇಜಿನಲ್ಲಿ ಮಾಡಿದ್ದು.
ಹ್ಮ್ ಹ್ಮ್
ನಂತರ 2007ರಲ್ಲಿ ನಾನು ಶಿಕ್ಷಕ ವೃತ್ತಿಗೆ ಬಂದೆ.
ಹಾಂ
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎಮ್ಮೆ ಮಾಡು, ಅಲ್ಲಿ ನನ್ನ ಮೊದಲ ಅಪಾಯಿಂಟ್ಮೆಂಟ್ ಆಗಿರೋದು.
ಹ್ಮ್ ಹ್ಮ್
ಇದುವರೆಗೂ ಕೂಡ ಅಲ್ಲೇ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀನಿ.
ಹಾಂ, ಎಷ್ಟು ವರ್ಷಗಳ ಸೇವೆಯಲ್ಲಿದ್ದೀರೀಗ?
16 ವರ್ಷ.
16 ವರ್ಷದ ಶಿಕ್ಷಕ ವೃತ್ತಿಯಲ್ಲಿ ನೀವಿದ್ದೀರಾ.
ಹೌದು.
ಹೇಗನ್ಸ್ತಾ ಇದೆ ವೃತ್ತಿ?
ವೃತ್ತಿ ತುಂಬ ಖುಷಿ ಕೊಟ್ಟಿದೆ. ಯಾಕಂತ ಹೇಳಿದ್ರೆ ನಾವು ಮಕ್ಕಳ ಜೊತೆ ಬೆರೀತಾ, ಶಿಕ್ಷಕ ನಿರಂತರ ವಿದ್ಯಾರ್ಥಿ, ಅವನು ಕಲಿಯೋದು ಯಾವತ್ತೂ ಇರುತ್ತೆ.
ಹ್ಮ್ ಹ್ಮ್ ಹೌದು.
ಮಕ್ಕಳ ಜೊತೆ ಬೆರೀತಾ ಮಕ್ಕಳಿಗೆ ಏನು ಅಂತ ಹೇಳಿದ್ರೆ ನಾವು ಅಂದ್ಕೊಂಡಿರ್ತೀವಿ ಮಕ್ಕಳ ಅವರು ಖಾಲಿ ಕೊಡ ಅಂತ. ಇಲ್ಲ, ಅವ್ರು ಬರಬೇಕಾದ್ರೇ ತುಂಬ್ಕೊಂಡು ಬಂದಿರ್ತಾರೆ.
ಹ್ಮ್ ಹ್ಮ್
ನಾವು ಅದನ್ನು ಫಿಲ್ಟ್ರ್ ಮಾಡ್ತಾ ಇರಬೇಕು. ಅವರಲ್ಲಿ ಇರುವಂಥ ವಿಷಯಗಳನ್ನ ನಾವು ಫಿಲ್ಟ್ರ್ ಮಾಡ್ತಾ ಇರಬೇಕು.
ಹಾಂ ಹಾಂ ಹಾಂ
ಆ ಫಿಲ್ಟ್ರ್ ಮಾಡೋ ಸಂದರ್ಭದಲ್ಲಿ ನಾವು ಕಲಿಯುವಂಥದ್ದು ತುಂಬ ಇರುತ್ತೆ, ಅವರಿಂದ ಕಲಿಯುವಂಥದ್ದು ತುಂಬ ಇರುತ್ತೆ. ಹಾಗೆ ಶಿಕ್ಷಕ ವೃತ್ತಿ ಅನ್ನೋದು ಕಲಿಯುವ, ಕಲಿಸುವ, ಅನುಕೂಲಿಸುವ ಒಂದು ಪ್ರಕ್ರಿಯೆಯಾಗಿ ನಾನು ಅದನ್ನು ತುಂಬ ಇಷ್ಟಪಟ್ಟು ಮಾಡ್ತಾ ಇದ್ದೀನಿ.
ಹಾಂ ಒಂದು ಗೌರವಯುತವಾದ ಹಾಗೆ ಪವಿತ್ರವಾದ ವೃತ್ತಿ ಕೂಡ ಅಲ್ವಾ?
ಹೌದು,
ಒಳ್ಳೆ ಮಾತುಗಳನ್ನ ಹೇಳಿದ್ದೀರಾ ರಮ್ಯಾ ಅವರೇ. ಮಕ್ಕಳು ಅಂತ ಹೇಳಿದ್ರೆ ತುಂಬಿದ ಕೊಡ ಅಂತಾನೆ ಹೇಳಿದ್ರಿ, ತುಂಬ ಖುಷಿಯಾಯಿತು.
ಹೌದು,
ಈಗ ವೃತ್ತಿ ಜೀವನದಲ್ಲಿ ಈಗ ಶಿಕ್ಷಕಿಯಾಗಿದ್ದೀರಿ ಅಲ್ವಾ? ಈಗ ನಿಮ್ಮ ಮಕ್ಕಳಿಗೂ ನೀವು ಕವನಗಳನ್ನ ಬರೆಯೋದ್ರಲ್ಲಿ, ಸಾಹಿತ್ಯದ ಬಗ್ಗೆ ಆಸಕ್ತಿ ಮೂಡಿಸೋದ್ರಲ್ಲಿ ಆಸಕ್ತಿಯನ್ನು ವಹಿಸಿದ್ದೀರಾ?
ಪ್ರಯತ್ನ ಪಡ್ತಾ ಇದ್ದೀನಿ ಮೇಡಮ್.
ಹ್ಮ್
ತರಗತಿ ಪ್ರಕ್ರಿಯೆಯಲ್ಲಿ ನಾವು ಏನು ಕತೆ ಬರೆಯೋದು, ಕವಿತೆ ಬರೆಯೋದು ಆ ಥರ ಎಲ್ಲ ಮಾಡ್ತಾ ಇದ್ದೀವಿ.
ಹ್ಮ್
ಅಂದರೆ ಅದು ನಮ್ಮ ಪಠ್ಯಕ್ಕೆ ಸಂಬಂಧಪಟ್ಟಾಗೆ ನಾವು ಮಾಡ್ತಾ ಇರ್ತೀವಿ.
ಹ್ಮ್
ಮತ್ತು ನಾನು ಒಂದ್ಸಲ ಮಕ್ಕಳ ಕವಿಗೋಷ್ಠಿ ಅಂತ ಮೂರ್ನಾಡಲ್ಲಿ ಮಾಡಿದ್ದೆ.
ಹಾಂ
ಅಂದರೆ ಮೂರ್ನಾಡು ಕ್ಲಸ್ಟರ್, ಅದಕ್ಕೆ ಸಂಬಂಧಪಟ್ಟಾಗೆ ಒಂದಷ್ಟು ಮಕ್ಕಳ ಹತ್ರ ಎಲ್ಲ ಶಾಲೆಯ ಮಕ್ಕಳಿಂದ ಕವಿತೆಗಳನ್ನ ತರಿಸ್ಕೊಂಡು ಅವರಿಗೆ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟು ಮಕ್ಕಳೆಲ್ಲ ಬಂದು ಅದರಲ್ಲಿ ಭಾಗವಹಿಸಿದ್ರು.
ಹ್ಮ್ ಹ್ಮ್ ಹಾಂ ಹಾಂ ಹ್ಮ್ ಹಾಂ ಹ್ಮ್
ಹಾಗೆ ಮುಂದೆ ಕೂಡ ನನಗೆ ಮಾಡಬೇಕು ಅಂತ ಇಚ್ಛೆ ಇದೆ. ಅದು ಸ್ವಲ್ಪ ಗ್ಯಾಪ್ ಆಯಿತು.
ಹ್ಮ್ ಹ್ಮ್ ಈಗ ನಿಮಗೆ ಸಾಹಿತ್ಯದ ಬಗ್ಗೆ ಯಾಕೆ ಆಸಕ್ತಿ ಬಂತು ಅಂತ ಹೇಳ್ಬೋದಾ? ಈಗ ನೀವು ಕವಿತೆ ಬರಿತೀರಿ, ಕತೆ ಬರಿತೀರಿ, ತಂದೆ ಕೂಡ ಸ್ಫೂರ್ತಿಯಾಗಿದ್ದಾರೆ ಅಂತ ಹೇಳಿದ್ರಿ. ಅದಕ್ಕೊಂದು ಆಸಕ್ತಿ ಬರೋದಕ್ಕೆ ಒಂದು ಕಾರಣ ಇರಬೇಕಲ್ವಾ?
ಹೌದು, ನನಗೀಗ ಆಸಕ್ತಿ ಬರಲಿಕ್ಕೆ ಮೊದಲ ಕಾರಣ ಅಂತ ಹೇಳಿದ್ರೆ ನನ್ನ ಶಿಕ್ಷಕರೇ ಇರಬಹುದು.
ಹಾಂ ಹಾಂ
ಅಂದರೆ ನಾನು ಓದ್ತಾ ಇರಬೇಕಾದಂಥ ಸಂದರ್ಭದಲ್ಲಿ ಪಾಠ ಮಾಡಿದಂಥ ನನ್ನ ಶಿಕ್ಷಕರು ಅಷ್ಟು ಚೆನ್ನಾಗಿ ನಮಗೆ ಪಾಠ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಪಾಠ ಮಾತ್ರ ಅಲ್ಲ, ಸಹಪಠ್ಯ ವಿಷಯಗಳನ್ನು ಕೂಡ ಮನಸ್ಸಿಗೆ ಮುಟ್ಟುವ ಹಾಗೆ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಹಾಗಾಗಿ ಅದರಲ್ಲಿ ನಾವು ಹೆಚ್ಚಿನ ಒಲವನ್ನು ತೋರಿಸ್ತಾ ಇದ್ದಿದ್ದು.
ಹ್ಮ್
ಆಮೇಲೆ ನಮ್ಮ ತಂದೆಯವರು PU ಕಾಲೇಜಿನಲ್ಲಿ ಪ್ಯೂನ್ ಆಗಿದ್ದರು.
ಹ್ಮ್
ಅಲ್ಲಿ ಲೈಬ್ರರಿಯಿಂದ ತುಂಬ ಪುಸ್ತಕಗಳನ್ನೆಲ್ಲ ತಂದು ಕೊಡ್ತಾಯಿದ್ರು, ಅದು ಓದ್ತಾ ಇದ್ವಿ.
ಹ್ಮ್ ಹ್ಮ್
ಆಮೇಲೆ ನಮ್ಮ ತಾಯಿಯವರು ಅನಕ್ಷರಸ್ಥರಾಗಿದ್ದರು ಕೂಡ ಅವರು ನಮಗೆ ವಾರ ವಾರ ಮಂಗಳ ಮ್ಯಾಗಝೈನ್ನ ತಂದು ಕೊಡ್ತಾಯಿದ್ರು.
ಹ್ಮ್ ಹಾಂ ಹಾಂ
ಅದನ್ನು ಓದ್ತಾ ಓದ್ತಾ ಅಲ್ಲಿ ಬರುವ ಕತೆ ಕವಿತೆಗಳನ್ನೆಲ್ಲ ಓದಿ ನನ್ನೊಳಗೂ ಕೂಡ ಏನು ಬರಿಬೇಕು ಅಂತ ಆಸಕ್ತಿ ಹುಟ್ಟಿ ನಾನು ಬರೀಲಿಕ್ಕೆ ಶುರು ಮಾಡಿದ್ದು.
ಹ್ಮ್ ಹ್ಮ್
ಮತ್ತೆ ಇನ್ನೊಂದು ಏನು ಅಂತ ಹೇಳಿದರೆ, ನಮ್ಮ ಮೂರ್ನಾಡಲ್ಲಿ ಒಬ್ಬ ಅದ್ಭುತ ಕವಿ ಅಂತಲೇ ಹೇಳ್ಬೋದು, ರವಿ BN Murnad ಅಂತ.
ಹ್ಮ್. ಹ್ಮ್, ಹ್ಮ್.
ಅವರ ಹೆಸರು ಪೇಪರ್ನಲ್ಲೆಲ್ಲ ಬರ್ತಾಯಿತ್ತು.
ಹ್ಮ್.
ಅದರಲ್ಲಿ ರವಿ BN Murnad ಅಂತ ಹೆಸರು ಬರೆದಾಗ ನಾನು ನನ್ನ ತಂದೆಯವ್ರ ಹತ್ರ ಕೇಳ್ತಿದ್ದೆ, ಇವ್ರು ಯಾರು ಇವ್ರು ಯಾರು ಅಂತ ಕೇಳ್ತಾ ಇದ್ದೆ.
ಹ್ಮ್.
ನಮ್ಮ ಹೆಸರಿನ ಜೊತೆ ಮೂರ್ನಾಡು ಅನ್ನೋ ಊರಿನ ಹೆಸರು ಕೂಡ ಗುರುತಿಸ್ಕೊಳ್ಳೋದು, ನನಗೂ ಕೂಡ ನನ್ನ ಹೆಸರು ಪೇಪರಲ್ಲೆಲ್ಲ ಬರಬೇಕು, ಆ ಥರ ಒಂದು ಆಸೆ ಬಂತು.
ಹಾಂ, ಹಾಂ. ಹಾಂ, ಹಾಂ.
ಆವಾಗ ನಾನು ಬರೆದ್ಬಿಟ್ಟು ಪೇಪರ್ಗೆ ಕಳಿಸಿದ್ದು.
ಹ್ಮ್.
ಅದು ಶಕ್ತಿ ಪೇಪರಲ್ಲಿ ಬಂದಿದೆ. ನಂದು ಸಣ್ಣ ಸಣ್ಣ ಚುಟುಕುಗಳನ್ನ, ಹನಿಗವಿತೆಗಳನ್ನೆಲ್ಲ ಕಳಿಸ್ತಾ ಇದ್ದೆ.
ಹ್ಮ್.
ಅದು ಬಂತು, ಆಗ ತುಂಬ ಖುಷಿ ಆಯಿತು. ಆಮೇಲೆ ಪುಸ್ತಕಗಳನ್ನ ಓದ್ತಾ, ಇನ್ನು ಬೇರೆ ಕವಿಗಳದ್ದು ಕವಿತೆಗಳನ್ನೆಲ್ಲ ಓದ್ತಾ ಹಾಗೆ ನನಗೆ ಆಸಕ್ತಿ ಬಂದಿತ್ತು.
ಆ. ಓಹ್! ಹಾಗಾದ್ರೆ ನೀವು ಮೊದಲು ಚುಟುಕು ಮತ್ತೆ ಹನಿಗವನಗಳನ್ನ ಬರೀತಾ ಇದ್ರಿ.
ಹೌದು ಹೌದು ಹೌದು.
ಆಮೇಲೆ ಕವಿತೆಗಳನ್ನ ಬರೀಲಿಕ್ಕೆ ಶುರು ಮಾಡಿದ್ದು. ಹ್ಮ್, ಹ್ಮ್. ಯಾವುದಾದ್ರೂ ಕವಿತೆ ಅಥವಾ ಹನಿಗವನ ಯಾವುದಾದ್ರೂ ನೆನಪಿದೆಯಾ ಬರೆದಿದ್ದು?
ಆಗ ಬರೆದಿತ್ತು, ಹೂವಿಂದ ಹೂವಿಗೆ ಹಾರುವ ದುಂಬಿ ನೀನಾಗದಿರು ಹುಡುಗ, ಪ್ರೀತಿ ಎಂಬ ಹೂವಾಗಿ ಅರಳಿ ದಿನವೂ ನೀನು ನಗುತ್ತಿರೋ, ಆ ಥರ ಬರೆದಿದ್ದೆ ಸಣ್ಣ ಸಣ್ಣ ಕವಿತೆಗಳನ್ನ.
ಹ್ಮ್. ಹಾಂ, ಹಾಂ.
ಅದೀಗ ನೆನಪಾಗ್ತಾ ಇಲ್ಲ ನನಗೆ.
ಹಾಂ, ಹಾಂ. ಈಗ ಕೊಡಗಿನ ಗೌರಮ್ಮ ದತ್ತಿನಿಧಿ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದೀರಾ. ಹಾಗಾದಾಗ ನಿಮಗೆ ಕೊಡಗಿನ ಗೌರಮ್ಮನವ್ರ ಬಗ್ಗೆ ತಿಳಿದಿರುತ್ತೆ.
ಹೌದು ಹೌದು,
ಅವ್ರ ಕತೆಗಳನ್ನ ಓದಿರ್ತೀರ. ಯಾವುದೆಲ್ಲ ಕತೆಗಳನ್ನ ಓದಿದ್ದೀರಾ ನೆನಪಿದೆಯಾ?
ಓದಿದ್ದೆ ಮೇಡಮ್. ನೀವು ಆಗಲೇ ಮೆನ್ಷನ್ ಮಾಡಿದಾಗೆ ತುಂಬ ಕತೆಗಳನ್ನ ನಾನು ಸಹ ಓದಿದ್ದೀನಿ.
ಹ್ಮ್. ಹ್ಮ್.
ವಾಣಿಯ ಸಮಸ್ಯೆ, ಸನ್ಯಾಸಿ ರತ್ನ, ಮನುವಿನ ರಾಣಿ, ಯಾರು, ಮುನ್ನಾ ದಿನ, ಹಾಗೆ ತುಂಬ ಕತೆಗಳನ್ನ ಓದಿದ್ದೀನಿ.
ಹ್ಮ್. ಹ್ಮ್. ಹ್ಮ್.
ಹಾಗೆ ಅವರ ಕತೆಗಳಲ್ಲಿ ಏನು ಇಷ್ಟ ಆಗ್ತಾ ಇತ್ತು ಅಂತ ಹೇಳಿದರೆ, ಒಂದು ಮೀರಿಕೊಳ್ಳುವಿಕೆ ಅಂತ ಒಂದು ಸಂಪ್ರದಾಯಸ್ಥ ಚೌಕಟ್ಟಿನಲ್ಲೂ ಕೂಡ ಹೆಣ್ಣು, ಹೆಣ್ತನ ಅದನ್ನು ದಿಟ್ಟವಾಗಿ ಅವರು ಪ್ರತಿನಿಧಿಸ್ತಾ ಇದ್ರು.
ಹ್ಮ್. ಹ್ಮ್, ಹ್ಮ್. ಹ್ಮ್. ಹ್ಮ್.
ಅದು ನನಗೆ ಬಹಳ ಇಷ್ಟ ಆಗ್ತಾ ಇತ್ತು.
ಹಾ, ಹೌದು. ಹ್ಮ್, ಹ್ಮ್.
ನಾನು ಅದನ್ನು ಓದಿದ್ದೆ. ಬಹುಶಃ ನಾನು 10ನೇ ತರಗತಿಯಲ್ಲಿ ಇರಬೇಕಾದ್ರೇ ಓದಿದ್ದೆ ಈ ಕೊಡಗಿನ ಗೌರಮ್ಮನವರ ಕತೆಗಳು ಮತ್ತು ಚೋಮನ ದುಡಿ ಎರಡು ನನ್ನ ತಂದೆಯವರು ತಂದು ಕೊಟ್ಟಿದ್ರು, ಆವಾಗ ಓದಿದ್ದೆ.
ಹ್ಮ್, ಹ್ಮ್. ಹಾ. ಹ್ಮ್.
ಮತ್ತು ನಾನು ಕ್ಲಬ್ ಹೌಸ್ ಅಂತ ಒಂದು ಆ್ಯಪ್ ಇದೆ, ಅದರಲ್ಲಿ ನಾನು ಅವರ ಎಲ್ಲ ಕತೆಗಳನ್ನ ಒಂದು ವೇದಿಕೆಯಲ್ಲಿ ಓದಿದ್ದೀನಿ.
ಹ್ಮ್. ಹಾ, ಹಾ.
ದಿನ ಓದ್ತಾ ಇದ್ದೆ ಆ ಕತೆಗಳನ್ನ.
ಹ್ಮ್. ಹ್ಮ್.
ಅದನ್ನ ಕೇಳಿಸ್ಕೊಂಡವರು ತುಂಬ ಜನ ಹೇಳಿದರು, ನಾವು ಕೊಡಗಿನ ಗೌರಮ್ಮನವರ ಹೆಸರನ್ನು ಕೇಳಿದ್ದೀವಿ, ಆದರೆ ಕತೆಗಳನ್ನ ಸರಿಯಾಗಿ ಓದಿರಲಿಲ್ಲ, ನೀವು ಈ ಕ್ಲಬ್ ಹೌಸಲ್ಲಿ ಬಂದು ಓದಿ ನಮಗೆ ಅವರ ಎಲ್ಲ ಕತೆಗಳನ್ನ ಕೇಳಿಸಿದ್ದೀರಿ ಅಂತ ಅವರು ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು.
ಹ್ಮ್. ಹ್ಮ್.
ಅದು ಬೆಳಬೆಳಗ್ಗೆನೇ ಒಂದು ಓದು ಜನಮೇಜಯ ಅಂತ ಜಯರಾಮಾಚಾರಿ ಅಂತ ಒಬ್ಬರು ಕವಿ ಅವರು ಮಾಡ್ತಾಯಿದ್ರು ಆ ಕ್ಲಬ್ ಹೌಸಲ್ಲಿ ಒಂದು ರೂಮನ್ನು.
ಹಾ, ಹಾ. ಹ್ಮ್.
ಅಲ್ಲಿ ನಾನು ದಿನ ಹೋಗಿ ಕೊಡಗಿನ ಗೌರಮ್ಮನವರ ಅಷ್ಟು ಕತೆಗಳನ್ನ ಓದಿ ಅಲ್ಲಿ ಬರೋರಿಗೆಲ್ರಿಗೂ ತಲುಪಿಸಿದ್ದೀನಿ ಅನ್ನೋ ತೃಪ್ತಿ ಇದೆ ನನಗೆ.
ಒಂದು ಉತ್ತಮವಾದ ಅವಕಾಶ ಕೂಡ ಅಲ್ವಾ?
ಹೌದು
ಹ್ಮ್, ಹ್ಮ್. ಖುಷಿ ಇದೆ ನಿಮಗೆ.
ಹೌದು
ಎಲ್ರಿಗೂ ಸಿಗೋದಿಲ್ಲ ಈ ಅವಕಾಶಗಳು.
ಹೌದು
ನಾವು ಸಿಕ್ಕಿದಾಗ ಬಳಸ್ಕೊಳ್ಬೇಕು ಅಂತ ಅನಿಸ್ತದೆ.
ಹೌದು
ಹ್ಮ್. ಈಗ ಕೊಡಗಿನ ಗೌರಮ್ಮ ಅಂತ ಹೇಳಿದಾಗ ನಮಗೆ ಕೂಡ ಒಂದು ರೀತಿಯ ಗೌರವ ಮೂಡುತ್ತೆ. ಯಾಕೆ ಅಂತ ಹೇಳಿದ್ರೆ ಇವರು ನಮ್ಮ ಕೊಡಗಿನ ಹೆಮ್ಮೆ ಅಂತ ನಾನೀಗಾಗಲೇ ಹೇಳಿದೆ.
ಹೌದು ಹೌದು.
ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಅವರು ಒಡವೆಗಳನ್ನೆಲ್ಲ ಹೋರಾಟಕ್ಕಾಗಿ ಮೀಸಲಾಗಿಟ್ಟವರು.
ಹ್ಞೂ ಮಿಸ್ ಹೌದು
ಹಾಗೆ ಗಾಂಧೀಜಿಯವರ ಜೊತೆಯಲ್ಲಿ ನಿಕಟವಾದಂತಹ ಒಂದು ಬಾಂಧವ್ಯವನ್ನು ಕೂಡ ಇಟ್ಕೊಂಡಿದ್ದವರು.
ಹ್ಞೂ ಹೌದು
ಅದು ನಮಗೆ ಸಂತೋಷವನ್ನು ಕೊಡುತ್ತೆ, ಹೆಮ್ಮೆ ಅನಿಸುತ್ತೆ.
ಹೌದು ಹೌದು.
ಈಗ ಗೌರಮ್ಮನವರ ಕತೆಗಳನ್ನ ಹೇಳಿದ್ರಲ್ವಾ, ನೀವು ಓದಿದ್ದೀರಾ ಅಂತ ಬಹಳಷ್ಟು ಹೇಳಿದ್ರಿ.
ಗೌರಮ್ಮನವ್ರದ್ದು. ಹಾಂ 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 ಹಾಂ, ಹೌದು ಹೌದು. ಹಾಂ,
ಅದರಲ್ಲಿ ಯಾವ ಕತೆ ನಿಮಗೆ ತುಂಬ ಇಷ್ಟವಾದದ್ದು?
ನನಗೆ ವಾಣಿಯ ಸಮಸ್ಯೆ ಇಷ್ಟ.
ಹಾಂ
ಆಮೇಲೆ ಮುನ್ನಾ ದಿನ ಅಂತ ಒಂದು ಕತೆ ಇದೆ.
ಹಾಂ ಹಾಂ
ನಾನು ಓದಿರೋ ಪುಸ್ತಕದಲ್ಲಿ ಅದು ಕೊನೆ ಕತೆ ಆಗಿತ್ತು.
ಹಾಂ ಹಾಂ. ಇದೆರಡು ಕತೆಗಳು ನಿಮಗೆ ತುಂಬ ಇಷ್ಟವಾದದ್ದು.
ಹೌದು. ಹ್ಞೂ
ಈಗ ನೀವು ನಿಮ್ಮ ಕವನ ಸಂಕಲನಗಳ ಬಗ್ಗೆ ಹೇಳೋದಾದರೆ, ಇದುವರೆಗೆ ಎಷ್ಟು ಕವನ ಸಂಕಲನಗಳನ್ನ ನೀವು ಬಿಡುಗಡೆ ಮಾಡಿದ್ದೀರಾ, ಹೊರತಂದಿದ್ದೀರಾ, ಹಾಗೆ ಎಷ್ಟು ಕವಿತೆಗಳನ್ನ ಬರೆದಿದ್ದೀರಿ ಅಂತ ಹೇಳ್ಬೋದಾ?
ಹ್ಞೂ. ಅಂದರೆ ನಾನು ಬಿಡುಗಡೆ ಮಾಡಿರೋದು ಇದೊಂದೇ ಕವನ ಸಂಕಲನ, ದಾಹಗಳ ಮೈಸವರುತ್ತ ಒಂದು.
ಹಾಂ ಹಾಂ ಹಾಂ
ಇನ್ನೊಂದು ಹಸ್ತಪ್ರತಿಯನ್ನು ಸಿದ್ಧ ಮಾಡಿಟ್ಟಿದ್ದೀನಿ, ಅದು ಗಾಳಿ ಆಡುತ್ತಿರಲಿ ಗಾಯ ಅಂತ, ಅದು ಕೂಡ ಕವನ ಸಂಕಲನ.
ಹಾಂ ಹಾಂ
ಇನ್ನು ಗಜಲ್ ಬರೆದಿದ್ದೀನಿ, ಅದೊಂದು ಗಜಲ್ ಸಂಕಲನ ಇದೆ.
ಹ್ಞೂ ಹಾಂ ಹಾಂ
ಆಮೇಲೆ ಮಕ್ಕಳ ಕವಿತೆಗಳನ್ನ ಬರೆದಿದ್ದೀನಿ, ಒಂದು 30-35 ಕವಿತೆಗಳಿದೆ ಮಕ್ಕಳ ಕವಿತೆಗಳು, ಅದಷ್ಟು ಇದೆ.
ಹಾಂ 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 ಹ್ಞೂ
ಇನ್ನೊಂದು ಮಕ್ಕಳಿಗೋಸ್ಕರನೇ ಆರ್ಟಿಕಲ್ ಬರೀತಾ ಇದ್ದೀನಿ, ಅದು ಫುಲ್ ಆಗಿಲ್ಲ.
ಹ್ಞೂ ಹಾಂ ಹಾಂ
ಒಂದು 10 ವಿಷಯಗಳ ಬಗ್ಗೆ ಬರೆದಿಟ್ಟಿದ್ದೀನಿ, ಇನ್ನೂ ಸ್ವಲ್ಪ ಅದು ಬರಿಬೇಕು.
ಹಾಂ ಹಾಂ. ಈಗ ನೀವು ಮೊದಲನೇ ಬಾರಿಗೆ ಹೊರತಂದಂತಹ ಕವನ ಸಂಕಲನಕ್ಕೆ ನಿಮಗೆ ಪ್ರಶಸ್ತಿ ಬಂದಿದೆ, ಅದು ಇನ್ನೂ ಖುಷಿಯ ಸಂಗತಿ.
ಹೌದು.
ಹ್ಮ್.
ಈ ಸಂದರ್ಭದಲ್ಲಿ ನಾನು ನೆನೆಸ್ಕೋಬೇಕು ತಾಶ್ರೀ ಗುರುರಾಜ್ ಅಂತ ನಮ್ಮ ಗುರುಗಳು.
ಆ ಆ
ಅಂದರೆ ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ನಾನು RIE ಅಂತ ಬೆಂಗಳೂರಿನಲ್ಲಿ ಇರ್ತದೆ, ಅಲ್ಲಿ ತರಬೇತಿಗಾಗಿ ಹೋಗಿದ್ದಂಥ ಸಂದರ್ಭದಲ್ಲಿ ತಾಶ್ರೀ ಗುರುರಾಜ್ ಗುರುಗಳನ್ನ ಮೀಟ್ ಹಾಕಿ ಅವರಿಂದ ನನಗೆ ಪ್ರೇರಣೆ ಆಗಿದ್ದು, ಅಂದರೆ ಕವಿತೆ ಬರೀಲಿಕ್ಕೆಲ್ಲ, ಕವನ ಸಂಕಲನವನ್ನು ಹೊರತರಲಿಕ್ಕೆ.
ಹ್ಮ್ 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 ಆ ಹ್ಮ್ ಹ್ಮ್
ಅವರು ಹೇಳಿದರು, ನೀವು ಚೆನ್ನಾಗಿ ಬರೀತಾ ಇದ್ದೀರಾ, ಇದನ್ನು ನೀವು ಒಂದು ಪುಸ್ತಕ ರೂಪದಲ್ಲಿ ಪ್ರಕಟ ಮಾಡಬೇಕು ಅಂತ ಹೇಳಿ ಅವ್ರು ನನಗೆ ಒಂದು ಗಡುವನ್ನು ಕೊಟ್ಟು, ಇಷ್ಟು ಅವಧಿಯಲ್ಲಿ ನಿಮ್ಮ ಪುಸ್ತಕ ಬರಬೇಕು, ನನಗೆ ಕವಿತೆಗಳನ್ನ ಕಳಿಸಿ ನಾನು ಓದ್ತೀನಿ ಅಂತೆಲ್ಲ ಹೇಳಿ, ಅವರು ಓದಿ ಅಭಿಪ್ರಾಯಗಳನ್ನೆಲ್ಲ ಹೇಳಿ ನನ್ನಿಂದ ಈ ಒಂದು ಪುಸ್ತಕ ಕವನ ಸಂಕಲನದ ರೂಪದಲ್ಲಿ ಹೊರಬರುವ ಹಾಗೆ ಮಾಡಿದರೆ ಈ ಸಂದರ್ಭದಲ್ಲಿ ಅವರನ್ನ ನಾನು ಕೃತಜ್ಞತಾಪೂರ್ವಕವಾಗಿ ನೆನೆಸ್ಕೊಳ್ಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್ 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 ಹ್ಮ್. ಖಂಡಿತವಾಗಿ ನೆನೆಸ್ಕೊಳ್ಳೇಬೇಕಾಗುತ್ತೆ. ಯಾಕಂತ ಹೇಳಿದರೆ ನೀವು ಕವನಗಳನ್ನ ಎಷ್ಟೇ ಬರಿಬಹುದು, ಬರೆದು ಅದನ್ನು ಪುಸ್ತಕ ರೂಪದಲ್ಲಿ ನೀವು ಹೊರತಂದಾಗ ಮಾತ್ರ ಅದು ಬೇರೆಯವರಿಗೆ ಕೂಡ ಒಂದು ಓದೋದಕ್ಕೆ ಅವಕಾಶ ಆಗುತ್ತೆ.
ಹೌದು
ಅದು ನಮ್ಮ ಕೀರ್ತಿಯನ್ನು ಹೆಚ್ಚಿಸುತ್ತೆ.
ಹೌದು.
ನಾವು ಅಳೆದ್ರೂ ಕೂಡ ನಮ್ಮ ಕೃತಿಗಳು ಬರೆದಿರುವಂಥದ್ದು ಏನಿದೆ ಅದು ಅಳಿಸಿ ಹೋಗೋದಿಲ್ಲ.
ಹ್ಞೂ ಹೌದು.
ಪುಸ್ತಕಗಳು ಶಾಶ್ವತವಾದದ್ದು ಯಾವತ್ತಿಗೂ.
ಹ್ಞೂ.
ಈಗ ನೀವು ಬಹಳಷ್ಟು ಜನರನ್ನ ಪ್ರೇರಣೆಯಾಗಿದ್ದಾರೆ ಅಂತ ಹೇಳಿದ್ರಿ. ಈಗ ನಿಮ್ಮ ಮನೆಯಲ್ಲಿ ಯಾವ ರೀತಿ ಪ್ರೋತ್ಸಾಹ ಸಿಗುತ್ತೆ ನಿಮಗೆ? ಯಾರೆಲ್ಲ ಇದ್ದೀರಿ ಮನೆಯಲ್ಲಿ?
ಮನೆಯಲ್ಲಿ ನಾನು, ಅಮ್ಮ, ತಂಗಿ, ತಮ್ಮ, ಆಮೇಲೆ ಹಸ್ಬೆಂಡ್ ಇದ್ದಾರೆ.
ಹ್ಮ್ ಹ್ಮ್
ನಾನು ಆವಾಗಲೇ ಹೇಳ್ದಾಗೆ ಅಮ್ಮ ಓದ್ಲಿಕ್ಕೆ ಬರೋದಿಲ್ಲ, ತಂಗಿ ಓದ್ತಾಳೆ ಬಟ್ ಪ್ರತಿಕ್ರಿಯೆಗಳನ್ನ ಕೊಡೋದಿಲ್ಲ ಅವಳು, ತಮ್ಮ ಓದೋದೇ ಇಲ್ಲ ಅನಿಸುತ್ತೆ, ಗೊತ್ತಿಲ್ಲ.
ಹ್ಮ್ ಆ ಆ ಆ ಆ ತಂಗಿ ತಮ್ಮ ಬರೀತಾರ? ಬರೆಯುವ ಅಭ್ಯಾಸ ಇದೆಯಾ?
ಇಲ್ಲ ಇಲ್ಲ ಇಲ್ಲ.
ಇಲ್ಲ. ಹ್ಮ್.
ಆಮೇಲೆ ಹಸ್ಬೆಂಡ್ ಅವರು ಓದ್ತಾರೆ, ಓದಿ ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳ್ತಾರೆ, ಚೆನ್ನಾಗಿಲ್ಲ ಅಂದರೆ ಇಲ್ಲ ನೀವು ಇನ್ನೂ ಚೆನ್ನಾಗಿ ಬರೀತೀರಾ ಬರೀರಿ ಅಂತ ಆ ರೀತಿಯ ಪ್ರೋತ್ಸಾಹವನ್ನು ಕೊಡ್ತಾರೆ.
ಹಾಂ ಹಾಂ ಹಾಂ.
ಈಗ ಮತ್ತೆ ಯಾವ ಸಮಯದಲ್ಲಿ ನೀವು ಕವಿತೆಗಳನ್ನೆಲ್ಲ ಬರೀತೀರಾ? ಈಗ ಒಂದು ಬೆಳಗಿನ ಹೊತ್ತಾಗಿರ್ಬೋದು, ಸಂಜೆ ಹೊತ್ತಾಗಿರ್ಬೋದು, ಮನೆ ಕೆಲಸಗಳು ಆಗಬೇಕಾಗತ್ತೆ ನಿಮಗೆ.
ಹ್ಮ್ ಹ್ಮ್ ಹ್ಮ್
ಅದರ ಜೊತೆಯಲ್ಲಿ ನಿಮಗೆ ಶಾಲೆಗೆ ಬೇಕಾದಂಥ ತಯಾರಿ ಕೂಡ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್.
ಯಾವ ರೀತಿಯ ಸಮಯ ಹೊಂದಾಣಿಕೆ ಮಾಡ್ಕೊಳ್ತೀರಾ? ಹಾಗೆಯೇ ಯಾವ ಸಮಯದಲ್ಲಿ ನೀವು ಕವನಗಳಿಗೆ ಸ್ಫೂರ್ತಿಯಾಗಿರ್ತೀರಾ?
ಸಮಯ ಸಂದರ್ಭ ಆ ಥರ ಬರೋದಿಲ್ಲ ನನ್ನ ಮೈಂಡಿಗೆ.
ಹಾಂ, ಹಾಂ.
ಅಂದರೆ ಯಾವುದೋ ಒಂದು ಘಟನೆ ಅಥವಾ ವಸ್ತು ಒಳಹು ಸಿಕ್ಕಿದಾಗ ತಕ್ಷಣ ನಾನು ನೋಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಅದು ತುಂಬ ಹೊತ್ತು ನನ್ನನ್ನು ಕಾಡಬೇಕು, ಕಾಡ್ತಾ ಇದ್ದಾಗೆ ನನಗೆ ಅದು ಪೂರ್ತಿ ಆಗೋದು ಕವಿತೆ.
ಹಾಂ, ಹಾಂ.
ಆ ಒಂದು ಕವಿತೆ ಅದು ಪೂರ್ತಿ ಆಗಲಿಕ್ಕೆ ನನಗೆ ಎಷ್ಟೋ ಸಮಯ ಬೇಕು.
ಹಾಂ.
ಒಂದು ದಿವಸದಲ್ಲೆಲ್ಲ ನನಗೆ ಖಂಡಿತವಾಗ್ಲೂ ಕವಿತೆಗಳನ್ನ ಬರೀಲಿಕ್ಕಾಗೋದಿಲ್ಲ.
ಓಹ್! ಹಾಂ.
ಯಾವುದೋ ಒಂದು ವಿಷಯ ಬಂದಾಗ ಅದನ್ನು ಆ ಸಂದರ್ಭದಲ್ಲಿ ನನಗೆ ಏನು ಸಾಲುಗಳು ಹೊಳೆಯುತ್ತೆ ಅದನ್ನು ಬರೆದಿಟ್ಕೊಳ್ತೀನಿ.
ಹ್ಮ್. ಹ್ಮ್. ಹಾಂ.
ಅದಾದ ನಂತರ ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತಾ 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 ಆಮೇಲೆ ಒಂದು ಕವಿತೆ ರೂಪವಾಗಿ ಅದು ಬರೋದು.
ಹಾಂ. ಹಾಂ.
ಇಂಥ ಸಂದರ್ಭದಲ್ಲಿ ಕೂತ್ರೇನೆ ನಂಗೆ ಕವಿತೆ ಬರೀಲಿಕ್ಕಾಗತ್ತೆ ಅನ್ನೋದು ಅದು ನನ್ನ ಪಾಲಿಗೆ ಸುಳ್ಳು.
ಹಾಂ.
ನನಗೆ ಸಮಯ ಸಂದರ್ಭ ಆ ಥರ ಏನಿಲ್ಲ, ಅದು ಮನಸ್ಸಿಗೆ ಬಂದಾಗೆ ನಾನು ಬರಿತಾ ಹೋಗ್ತೀನಿ.
ಹಾಂ. ಹ್ಮ್. ಹ್ಮ್. ಈಗ ನೀವು ಯಾವುದ್ರ ಬಗ್ಗೆ ಜಾಸ್ತಿ ಕವಿತೆಗಳನ್ನ ಬರಿತೀರಿ? ಅಂದ್ರೆ ಈಗ ಪರಿಸರದ ಬಗ್ಗೆ ಇರ್ಬೋದು, ಒಂದು ಹೂವನ್ನ ನೋಡಿದಾಗ, ಹಣ್ಣನ್ನ ನೋಡಿದಾಗ, ಅಥವಾ ಈಗ ನೀವು ಘಟನೆಗಳು ಅಂತ ಹೇಳಿದ್ರಿ, ಒಂದು ನೋವಿನ ಸಂದರ್ಭ ಇರ್ಬೋದು, ಒಂದು ಮಗು ಹುಟ್ಟಿದ ಸಂದರ್ಭ ಇರ್ಬೋದು, ಅಥವಾ ಯಾರನ್ನಾದ್ರೂ ನೋಡಿದಂಥ ಸಂದರ್ಭ ಇರ್ಬೋದು.
ಹ್ಮ್ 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 ಹ್ಮ್.
ಯಾವುದು ನಿಮಗೆ ಜಾಸ್ತಿ ಪ್ರೇರಣೆ ಆಗುತ್ತೆ? ಯಾವುದ್ರ ಬಗ್ಗೆ ಜಾಸ್ತಿ ಕವಿತೆಗಳನ್ನ ಬರಿತೀರಿ ನೀವು?
ನನಗೆ ನನ್ನ ಮನಸ್ಸಿನೊಳಗಿನ ತಲ್ಲಣಗಳು ಮೊದಲು, ಆಮೇಲೆ ಸಮಾಜದ ತಲ್ಲಣಗಳು, ಅವುಗಳನ್ನ ಜಾಸ್ತಿ ನಾನು ಬರೀಲಿಕ್ಕೆ ನನ್ನಿಂದ ಬರ್ಸ್ಕೊಳ್ಳುತ್ತೆ ಅದು.
ಹ್ಮ್. ಹ್ಮ್. ಆ. ಆ, ಹಾ.
ನನ್ನೊಳಗಿನ ತಲ್ಲಣಗಳ ಜೊತೆಗೆ ಸಮಾಜದ ತಲ್ಲಣಗಳು ಏನೇನಿದೆ, ಅದು ನೋವು, ಸಂಕಟ, ಅಸ್ವಸ್ಥತೆ ಎಲ್ಲವೂ ಆಗಿರ್ಬೋದು, ಅದನ್ನು ನಾನು ಹೆಚ್ಚಾಗಿ ಬರೀತೀನಿ.
ಹ್ಮ್, ಹ್ಮ್. ಹ್ಮ್, ಹ್ಮ್. ಆ. ಆ. ಆ, ಹಾ, ಹಾ. ಒಳ್ಳೇದು. ಈಗ ನಿಮ್ಗೆ ಇಷ್ಟವಾದಂಥ ಒಂದು ಕವಿತೆಯನ್ನ ವಾಚಿಸ್ಬಹುದಾ?
ಓದ್ತೀನಿ.
ಹ್ಮ್.
ಕವಿತೆಯ ಹೆಸರು ದೀಪ ಹಚ್ಚಬೇಕಿದೆ.
ಹ್ಮ್. ಹ್ಮ್.
ಮಣ್ಣ ಹಣತೆಯ ಕಣ್ಗಳೊಳಗೆ ಸುಮ್ಮನೆ ಇಳಿದು ಬಿಡೋಣ, ಒಡಲ ಕುಲುಮೆಯೊಳಗೆ ಬೇಯುವ ಕಣಗಳು ಶ್ರುತಿಗೊಳ್ಳಲಿ, ಮನ್ವಂತರದ ಒಸಗೆಗಿಂದು ದೀಪ ಹಚ್ಚೋಣ. ಹೊಸತು ತಿರಿಯೊಂದು ಸಿದ್ಧವಿರಲಿ, ಬರಿದೇ ಹೊಗೆಯುಗೊಳ್ಳುವ ಬತ್ತಿಗಳೆಲ್ಲ ಉರಿದು ಕರಕಲಾಗಲಿ, ಬಡ ಕೂಸುಗಳ ಕಣ್ಗಳೊಳಗೆ ಕಾಡಿಗೆ ಇಷ್ಟು ನಗು ಚೆಲ್ಲಿಕೊಳ್ಳಲಿ. ಕಲಬೆರಕೆಯ ನಂಜನ್ನೆಲ್ಲ ಗಾಣದೊಳಗೇ ಇಂಗಿಸಿ ತೈಲವೆರೆವ ಹೂ ಮನಸ್ಸುಗಳಿವೆ, ಕೈ ಯಾರದ್ದಾದರೇನು, ಕನಸಿನ ಬೆಳಕು ನಗುತ್ತಿರಬೇಕು. ಬುಡದ ಕತ್ತಲೆಗೂ ಸ್ವಾಭಿಮಾನವಿದೆ, ಮಬ್ಬು ಮಂಪರಿನಲ್ಲಿ ಮಲಗಿಕೊಂಡ ಇತಿಹಾಸವದು ಎಚ್ಚರಗೊಂಡು ಸತ್ಯ ಮಿಥ್ಯ ಪ್ರತಿಬಿಂಬಗಳೂ ಪ್ರತಿಫಲಿಸಲಿ, ದಿಟ್ಟತೆಯ ಕಿಡಿಗಳೆಂದು ಕುಡಿಯೊಡೆಯುತ್ತಿರಲಿ.
ಚೆನ್ನಾಗಿದೆ ಕವಿತೆ. ನಿಮ್ಗೆ ಇಷ್ಟವಾದ ಕವಿತೆಯಾ ಇದು?
ಇಷ್ಟ ಎಲ್ಲ ಕವಿತೆಗಳು, ನನ್ನ ಕವಿತೆಗಳು ನನಗೆಲ್ಲವೂ ಇಷ್ಟನೇ.
ಆ, ಹಾ. ಆದರೆ ಅದರಲ್ಲೂ ಇದು ಜಾಸ್ತಿ ಇಷ್ಟ.
ಇಷ್ಟ.
ಇರಲಿ. ಈಗ ನಿಮ್ಮ ಕವನ ವಾಚನವನ್ನ ಎಲ್ಲೆಲ್ಲ ಮಾಡಿದ್ದೀರಾ? ಹಾಗೆ ಎಲ್ಲೆಲ್ಲ ಪ್ರಶಸ್ತಿ ಬಹುಮಾನಗಳು ಬಂದಿದೆ ನಿಮಗೆ?
ಪ್ರಶಸ್ತಿ ಬಹುಮಾನಗಳು ಬಂದಿದ್ದು ಕಡಿಮೆ.
ಆ.
ಅಂದರೆ ತುಂಬ ವೇದಿಕೆಗಳು ಸಿಕ್ಕಿದೆ ಕವನ ವಾಚನ ಮಾಡಲಿಕ್ಕೆ ನನಗೆ.
ಹಾಂ ಹಾಂ. ಹ್ಮ್.
ಇಲ್ಲೇ ಕೊಡಗಿನಲ್ಲೇ ಅನೇಕ ಸಾಹಿತ್ಯ ಸಮ್ಮೇಳನಗಳಲ್ಲಿ ನಾನು ಕವನ ವಾಚನನ ಮಾಡಿದ್ದೀನಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆಮೇಲೆ ದಸರಾ ಕವಿಗೋಷ್ಠಿಯಲ್ಲಿ ಅವಕಾಶಗಳು ಸಿಕ್ಕಿದೆ.
ಹಾಂ.
ಮತ್ತು ಹಾಗೆ ಹೊರಗಡೆ ಬೇರೆ ಬೇರೆ ಈ ಕಥಾ, ಕಮ್ಮಟ, ಕವನ, ಆ ಥರ ಸಾಹಿತ್ಯಕ್ಕೆ ಸಂಬಂಧ ಕಾಡುವ ಕಿರಮ್ ಅಂತ ಒಂದು ಮಾಡ್ತಾರೆ ಬೆಂಗಳೂರಿನಲ್ಲಿ, ಅಲ್ಲೂ ಕೂಡ ಒಂದೆರಡು ಸಲ ಕವನ ವಾಚನ ಮಾಡಿದ್ದೀನಿ.
ಹಾಂ. ಹಾಂ. ಹ್ಮ್. ಹ್ಮ್. ಬೆಂಗಳೂರಿಗೆ ಕೂಡ ಹೋಗಿದ್ದೀರಾ? ಹ್ಮ್.
ಹೋಗಿದ್ದೀನಿ.
ಅದು ಬಿಟ್ಟು ಬೇರೆ ಕಡೆ ಹೋಗಿದ್ದೀರಾ?
ಬೇರೆ ಬೇರೆ ಕಡೆ ಕವನ ವಾಚನ ಮಾಡಿದ್ದೀನಿ. ಅಂದರೆ ಕೊಡಗಿನಿಂದ ಹೊರಗಡೆ ಕಾಸರಗೋಡು, ಆಮೇಲೆ ಗದಗ್, ಅಲ್ಲಿ ಒಂದೆರಡು ಬೇರೆ ಬೇರೆ ಸಮ್ಮೇಳನಗಳಲ್ಲಿ ವಾಚನ ಮಾಡಿದ್ದೀನಿ.
ಕೊಡಗಿನಿಂದ ಹೊರಗೆ? ಹಾಂ. ಹ್ಮ್. ಹ್ಮ್ ಹ್ಮ್. ಖುಷಿ ಅನಿಸ್ತಾ?
ಖುಷಿ.
ಹ್ಮ್. ಅಲ್ಲಿ ಜನರ ಪ್ರತಿಕ್ರಿಯೆ ಹೇಗಿತ್ತು?
ತುಂಬ ಒಳ್ಳೆಯ ಕವಿತೆ ಅಂತಲೇ ಪ್ರತಿಕ್ರಿಯೆ ಬಂದಿದೆ ನಾನು ಓದಿದ ಕವಿತೆಗಳಿಗೆ.
ಕೊಡಗಿನಲ್ಲಿ ಕೂಡ ನಿಮಗೆ ಒಳ್ಳೆ ಪ್ರೋತ್ಸಾಹ ಸಿಗ್ತಾ ಇದೆ.
ಹೌದು.
ಹ್ಮ್. ಈಗ ನೀವು ಸಾಹಿತಿಗಳ ಬಗ್ಗೆ ಹೇಳಿದ್ರಿ ಅಲ್ವಾ?
ಹ್ಞೂ
ಕೊಡಗಿನವ್ರ ಬಗ್ಗೆ ಹೇಳಿದ್ರಿ. ಇನ್ನು ಹೊರಗೆ ಅಂದರೆ ನಮ್ಮ ಕೊಡಗಿನಿಂದಾಚೆ ಹೇಳೋದಾದರೆ ಬಹಳಷ್ಟು ಸಾಹಿತಿಗಳಿದ್ದಾರೆ.
ಹ್ಞೂ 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 ಹೌದು.
ಯಾವ ಸಾಹಿತಿಗಳ ಬಗ್ಗೆ ನೀವು ಸಾಹಿತ್ಯಗಳನ್ನ ಓದಿದ್ದೀರಾ ಅಥವಾ ಅವ್ರ ಬಗ್ಗೆ ತಿಳ್ಕೊಂಡಿದ್ದೀರಾ ಅಥವಾ ಅವ್ರನ್ನ ಭೇಟಿಯಾಗಿರುವಂಥದ್ದು ಇದೆಯಾ?
ತುಂಬ ಕವಿಗಳನ್ನ ಭೇಟಿಯಾಗಿದ್ದೀನಿ.
ಹಾಂ.
ಕಾಳೇಗೌಡ ನಾಗವಾರ ಸರು, ಆಮೇಲೆ ವಿಲ್ಸನ್ ಕಟೀಲ್, ಚಾಂದ್ ಕವಿ ಪಾಷಾ, ಆಮೇಲೆ ಫಾತಿಮಾ ರಲಿಯಾ, ಚೇತನ್ ನಾಗರಾಳ, ಮಮತಾ ಅರಸೀಕೆರೆ, ರಾಧಾಕೃಷ್ಣ ಉಳಿಯತಡ್ಕ, ರಂಗಮ್ಮ ಹೊಡೇಕಲ್, ಸಚಿನ್ ಅಂಕೋಲ, ಮತ್ತು ಅಕ್ಷಯ ಕಾಂತಬೈಲು, ದೀಪ್ತಿ ಭದ್ರಾವತಿ, ತುಂಬ ಜನ ನೋಡ್ತೀನಿ ರೀ.
ಹ್ಮ್. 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 ಹಾಂ ಹಾಂ. ಹ್ಮ್. ಹ್ಮ್. ಹೊಸ ಹೊಸ ಇತ್ತೀಚಿನ ಕವಿಗಳನ್ನ ನೀವು ಭೇಟಿಯಾಗಿದ್ದೀರಾ.
ಹ್ಞೂ
ಖುಷಿಯ ಸಂಗತಿ. ಈಗ ನಿಮ್ಮ ಮುಂದಿನ ಕನಸೇನು ಅಂತ ಹೇಳ್ಬೋದಾ? ಆಗಲೇ ಹೇಳಿದ್ರಿ ಕತೆ ಬರಿಬೇಕು ಅಂತ ಆಸಕ್ತಿ ಇದೆ ಅಂತ.
ಹ್ಞೂ
ಅದನ್ನು ಹೊರತುಪಡಿಸಿ.
ಅದನ್ನು ಹೊರತುಪಡಿಸಿ ಅಂದರೆ ಈಗ ಮಕ್ಕಳಿಗೆ ಏನಾದರೂ ಮಾಡಬೇಕು ಅಂತ ಸಾಹಿತ್ಯದ ಅಭಿರುಚಿಯನ್ನು ಬೆಳೆಸಲಿಕ್ಕೆ ನಾನಿವಾಗ ಹೇಳಿದ್ನಲ್ಲ, ನಾನು ಮೂರ್ನಾಡು ಕ್ಲಸ್ಟರ್ಗೆ ಒಂದು ಸಲ ಮಾಡಿದ್ದೆ.
ಹ್ಮ್. ಹ್ಮ್.
ಅದಾದಮೇಲೆ ನನಗೆ ಅದು ಮುಂದೆ ಹೆಜ್ಜೆ ಇಡಲಿಕ್ಕೆ ಏನೋ ಸ್ವಲ್ಪ ತೊಡಕುಗಳಾಯಿತು.
ಹ್ಮ್.
ಈಗ ಮತ್ತೆ ಅವ್ರನ್ನ ಎಲ್ಲ ನಮ್ಮ ಕ್ಲಸ್ಟರ್ ಹಂತದಲ್ಲಿ ಮಕ್ಕಳನ್ನ ಒಂದು ವೇದಿಕೆಯೆಲ್ಲ ತಂದು ಅವರಿಗೊಂದು ಕವನ ಬರೆಯೋ ಕಮ್ಮಟ, ನಮ್ಮ ಡಿಪಾರ್ಟ್ಮೆಂಟ್ದು BO sir ಅವ್ರದ್ದೆಲ್ಲ ಒಂದು ಸಹಕಾರದಿಂದ ಅದನ್ನ ಮಾಡಬೇಕು ಅಂತ ಇದೆ ಮಕ್ಕಳಿಗೋಸ್ಕರ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್. ಹಾಂ. ಹ್ಮ್.
ಅಂದರೆ ನಮ್ಮ BO sir ಕೂಡ ಅವರು ಒಳ್ಳೆ ಮಾತುಗಳನ್ನ ಆಡಿದ್ದಾರೆ, ಮಾಡಬೇಕು ಈ ಥರದೊಂದು ಪ್ರೋಗ್ರಾಮ್ನ ಮಾಡಬೇಕು ಅಂತ.
ಹ್ಮ್. ಹ್ಮ್.
ಅದನ್ನೇ ಮುಂದಿಟ್ಕೊಂಡು ಮುಂದೆ ಈ ಥರ ಮಕ್ಕಳಿಗೋಸ್ಕರ ಏನಾದರೂ ಮಾಡಬೇಕು ಅಂತ ಇದೆ.
ಹ್ಮ್. ನೀವು ಬೆಳಿಬೇಕು, ಮಕ್ಕಳನ್ನು ಬೆಳೆಸಬೇಕು ಅಂತ ಹೇಳುವ ಮಾತನ್ನ ನೀವು ಹೇಳ್ತಾ ಇದ್ರಿ.
ಹೌದು
ಯಾಕೆ ಅಂತ ಹೇಳಿದ್ರೆ ಬೆಳೆಯುವ ಪೈರು ಮೊಳಕೆಯಲ್ಲಿ.
ಹೌದು
ಹಾಗಾಗಿ ಮಕ್ಕಳಿಗೆ ನಾವು ಕಲಿಸಿದ್ರೆ ಅವರು ಮುಂದೆ ಉತ್ತಮ ಕವಿಗಳಾಗ್ಬೋದು, ಉತ್ತಮ ಸಾಹಿತಿಗಳಾಗ್ಬೋದು, ಕತೆಗಾರರಾಗ್ಬೋದು, ಸಾಹಿತ್ಯ ಕ್ಷೇತ್ರದಲ್ಲಿ ಆಗಿರ್ಬೋದು, ಇನ್ಯಾವುದೇ ಕ್ಷೇತ್ರದಲ್ಲಿ ಬೆಂಬಲ ಇದ್ದಾಗ ಅವರು ಕೂಡ ಮುಂದೆ ಬರ್ಬೋದು ನಿಮ್ಮ ರೀತಿಯಲ್ಲಿ ಅಂತ ಹೇಳ್ತೀರಿ.
ಹೌದು ಹ್ಞೂ ಹೌದು ಹೌದು.
ನಿಮ್ಮ ಕನಸುಗಳು ಈಡೇರಲಿ, ನಿಮ್ಮ ಎಲ್ಲ ಆಶಯಗಳು ಕೂಡ ನನಸಾಗಲಿ ಅಂತ ಹೇಳುವಂಥ ಹಾರೈಕೆ ನಮ್ಮ ಆಕಾಶವಾಣಿ ಕಡೆಯಿಂದ. ಮತ್ತಷ್ಟು ಬಹುಮಾನಗಳು, ಪ್ರಶಸ್ತಿಗಳು ನಿಮ್ಮನ್ನು ಅರಸಿ ಬರಲಿ. ಹಾಗೆ ನಿಮ್ಮ ಕವಿತೆಗಳನ್ನು ಬರೆಯುವಂತಹ ಒಂದು ಹವ್ಯಾಸ ಆಗಿರ್ಬೋದು ಅಥವಾ ಕತೆಗಳನ್ನ ಬರೆಯೋದಾಗಿರ್ಬೋದು, ಇದು ಮುಂದೆ ಕೂಡ ನಿರಂತರವಾಗಿ ಸಾಗ್ತಾ ಇರಲಿ ಅಂತ ಹೇಳುವಂಥ ಆಶಯದೊಂದಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಮೇಡಮ್. ನನ್ನನ್ನು ಗುರುತಿಸಿ ಇಲ್ಲಿ ಕರೆಸಿ ಸಂದರ್ಶನ ಮಾಡಿದ ಮಡಿಕೇರಿ ಆಕಾಶವಾಣಿಗೂ ಮತ್ತು ನನ್ನೆಲ್ಲ ಮಿತ್ರರಿಗೂ, ನನಗೆ ಪ್ರೇರಣಾ ಶಕ್ತಿಯಾಗಿ ನಿಂತ ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಬಯಸ್ತೇನೆ. ನಮಸ್ಕಾರ ಮ್ಯಾಮ್.
ನಮಸ್ಕಾರ.
ಶ್ರೋತೃಗಳೇ, ಇದುವರೆಗೆ 2023-24ನೇ ಸಾಲಿನ ಕೊಡಗಿನ ಗೌರಮ್ಮ ದತ್ತಿನಿಧಿ ಪ್ರಶಸ್ತಿಗೆ ಭಾಜನರಾದ ಕವಯತ್ರಿ ಹಾಗೂ ಶಿಕ್ಷಕಿ ಮಡಿಕೇರಿ ಮೂರ್ನಾಡಿನ ರಮ್ಯಾ ಕೆಜಿ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಸಂದರ್ಶಕರು ವಿದ್ಯಾರಾವ್ ಕೆಎಲ್. ಕಾರ್ಯಕ್ರಮ ನಿರ್ವಹಣೆ ಪಿಎಂ ಜಗದೀಶ್. ಇಲ್ಲಿಗೆ ಇವತ್ತಿನ ಮಹಿಳಾ ಲೋಕ ಮುಗಿಯಿತು. ಶ್ರೋತೃಗಳೇ, ಎಲ್ರಿಗೂ ನಮಸ್ಕಾರ.
ಮಹಿಳಾ ಲೋಕ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.